ಅನುಶ್ರೀ ಅವರ ಮದುವೆ ಫಿಕ್ಸ್ ಆಗಿದೆ ಅನ್ನುವಂತಹ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ರೋಷನ್ ಅನ್ನುವಂತಹ ಹುಡುಗನನ್ನ ಮದುವೆ ಆಗ್ತಾರೆ ಅನ್ನುವಂತಹ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಇದೀಗ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಅನುಶ್ರೀ ಅವರ ಎಂಗೇಜ್ಮೆಂಟ್ ಮತ್ತು ಮದುವೆ, ಅದಕ್ಕೆ ಸಂಬಂಧಪಟ್ಟಂತೆ ಇವರ ಇನ್ವಿಟೇಷನ್ ಕಾರ್ಡ್ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೌದು, ಸಂಡೇ ರೋಷನ್ ಮತ್ತು ಅನುಶ್ರೀ ಅವರ ಎಂಗೇಜ್ಮೆಂಟ್ ನಡೆಯಲಿದೆ. ಬಹಳ ಅದ್ಧೂರಿಯಾಗಿ ಅವರ ಎಂಗೇಜ್ಮೆಂಟ್ ನಡೆಯಲಿದೆ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ನೆರವೇರಿಸಲಾಗ್ತಾ ಇದೆ. ಜೊತೆಗೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮದುವೆ ಕಾರ್ಯಕ್ರಮ ಕೂಡ ನಡೆಯಲಿದೆ. ಸೊ ಅನುಶ್ರೀ ಅವರ ಎಂಗೇಜ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ತಾಂಬೂಲ ಬದಲಾವಣೆ ಮತ್ತು ಎರಡು ಕುಟುಂಬದವರು ಕೂತು ಮಾತನಾಡಿರುವಂತಹ ಒಂದಷ್ಟು ಫೋಟೋಗಳು ಹಾಗೇನೆ ವಿಡಿಯೋಸ್ಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ ಅನುಶ್ರೀ ಅವರು ಮದುವೆ ಆಗ್ತಾ ಇರುವಂತಹ ಹುಡುಗನ ಧರ್ಮದ ಬಗ್ಗೆ, ಅಂದ್ರೆ ಕ್ಯಾಸ್ಟ್ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಅನುಶ್ರೀ ಡಿಸ್ಟರ್ಬ್ ಕೂಡ ಆಗಿದ್ದಾರೆ. ಅಷ್ಟಕ್ಕೂ ಇದು ಅನುಶ್ರೀ ಮದುವೆ ಕಥೆಯಲ್ಲಿ ಏನೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ ಇದೆ, ಅನುಶ್ರೀ ಯಾಕೆ ಬೇಜಾರಾಗಿದ್ದಾರೆ, ಯಾರ ಮೇಲೆ ಸೆಟ್ ಮಾಡ್ಕೊಂಡಿದ್ದಾರೆ, ಎಂಗೇಜ್ಮೆಂಟ್ ಎಲ್ಲ ಆಗುತ್ತೆ, ಮದುವೆ ಎಲ್ಲ ಆಗುತ್ತೆ, ಇದೆಲ್ಲವನ್ನ ಕೂಡ ಎಲ್ಲಿ ಆಗುತ್ತೆ, ಹೇಗಾಗುತ್ತೆ ಅದನ್ನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ಆದರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಮೆಗಾ ಸುದ್ದಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, ಅನುಶ್ರೀ anchor Anushree ಮದುವೆ ಅಂತೆ, anchor Anushree ಮದುವೆ ಅಂತೆ ಅಂತ ಸುಮಾರು ಐದಾರು ವರ್ಷಗಳಿಂದ ಸುದ್ದಿಗಳು ಓಡಾಡ್ತಾನೆ ಇತ್ತು. ಅಲ್ಲೊಂದು ಇಲ್ಲೊಂದು ಮದುವೆನೂ ಕೂಡ ಮಾಡಿಸ್ಬಿಟ್ಟಿದ್ರು ಕೆಲವರು. ಆದ್ರೆ ಇದೆಲ್ಲವೂ ಕೂಡ ಇದೀಗ ಫೇಕ್ ಅನ್ನೋದು ಎಲ್ರಿಗೂ ಗೊತ್ತಾಗಿತ್ತು. ಈಗ ನಿಜವಾಗ್ಲೂ ಅನುಶ್ರೀ ಅವರ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ರು ಕೂಡ ಕೆಲವರು ನಂಬೋದಕ್ಕೆ ತಯಾರಿಲ್ಲ. ಅಯ್ಯೋ, ಇದು ಸುಳ್ಳು ಸುದ್ದಿ ಅಂತ ಅನ್ಸುತ್ತೆ, ಮಾಡೋ ಕೆಲ್ಸ ಇಲ್ದೇನೆ ಸುಮ್ನೆ ಹಬ್ಬಿಸ್ತಾ ಇದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ anchor Anushree ಅವರು ಬಹುಕಾಲದ ಗೆಳೆಯನನ್ನ ಮದುವೆ ಆಗ್ತಾ ಇದ್ದಾರೆ. ಅಲ್ಲದೇನೆ ಅಪ್ಪು ಇಷ್ಟಪಟ್ಟಂತಹ ಹುಡುಗ, ಅಪ್ಪುವನ್ನ ಇಷ್ಟಪಟ್ಟಂತಹ ಹುಡುಗನನ್ನ ಕೊನೆಗೂ ಅಪ್ಪುಗೆ ಸಂಬಂಧಪಟ್ಟವರನ್ನೇ ಮದುವೆ ಆಗ್ತಾ ಇರೋದು ಇಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದೆ. ಹೌದು, ಅನುಶ್ರೀ ಅವರು ಎಲ್ರಿಗೂ ಗೊತ್ತಿರುವ ಹಾಗೇನೆ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಅಪ್ಪು ಅವರ ಫೋಟೋವನ್ನ ಅನುಶ್ರೀ ಅವರ ಮನೆಯಲ್ಲಿ ದೊಡ್ಡದಾಗಿ ಹಾಕಿಸಲಾಗಿದೆ. ಅಥವಾ ಅಪ್ಪು ಸಾವನ್ನಪ್ಪಿದಂತ ಸಂದರ್ಭದಲ್ಲಿ ಅನುಶ್ರೀ ಅವರು ಎಷ್ಟು ಡಿಸ್ಟರ್ಬ್ ಆಗಿದ್ರು, ಕಣ್ಣೀರ್ ಹಾಕಿದ್ರು, ಇದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅನುಶ್ರೀ ಅವರು ಅಪ್ಪು ಅವರ ದೊಡ್ಡ ಅಭಿಮಾನಿ. ಆ ಕಾರಣಕ್ಕಾಗಿ ಈ ಹಿಂದೆನೆ ಅಪ್ಪು ಅವರ ಬರ್ತಡೇ ದಿನವೇ ಅನುಶ್ರೀ ಅವರ ಮದುವೆ ಅನ್ನುವಂತಹ ಸುದ್ದಿಗಳು ಕೂಡ ವೈರಲ್ ಆಗಿತ್ತು. ಅದಾದ್ಮೇಲೆ ಮದುವೆ ಸುದ್ದಿ ಮುಂದಕ್ಕೆ ಹೋಗಿತ್ತು. ಆದ್ರೆ ಇದೀಗ ಮತ್ತೊಮ್ಮೆ ಅನುಶ್ರೀ ಅವರ ಮದುವೆಯ ಸಂದರ್ಭದಲ್ಲಿ ಅಪ್ಪು ಅವರ ಸುದ್ದಿ ಕೂಡ ವೈರಲ್ ಆಗ್ತಾ ಇದೆ. ಹೌದು, ಅನುಶ್ರೀ ಅವರು ಎಲ್ಲಾ ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡಿದ್ರು, ನಾನು ಅಪ್ಪು ಅಭಿಮಾನಿ ಅಂತ. ಇದೀಗ ಅವರ ಅಭಿಮಾನಿತನವನ್ನ ಮೆರೀತಾ ಇದ್ದಾರೆ. ಹೌದು, ಅನುಶ್ರೀ ಅವರು ಮದುವೆ ಫಿಕ್ಸ್ ಮಾಡಿಕೊಂಡಿದ್ದು ಇನ್ವಿಟೇಷನ್ ಕಾರ್ಡ್ ಕೂಡ ಪ್ರಿಂಟ್ ಆಗಿದೆ. ಇನ್ವಿಟೇಷನ್ ಕಾರ್ಡ್ನಲ್ಲಿ ದೊಡ್ಡದಾಗಿ ಅಪ್ಪು ಅವರ ಫೋಟೋವನ್ನ ಹಾಕಲಾಗಿದೆ. ಅಪ್ಪು ಸರ್, ಪುನೀತ್ ರಾಜ್ಕುಮಾರ್ ಸರ್ ಅವರ ಆಶೀರ್ವಾದದೊಂದಿಗೆ ಅಂತಾನೆ ಈ ಇನ್ವಿಟೇಷನ್ ಶುರುವಾಗಿದೆ. ಅದಲ್ಲದೇನೆ ಇದೇ ಜುಲೈ ಇಪ್ಪತ್ತೆಂಟಕ್ಕೆ ಶನಿವಾರ ಮತ್ತು ಭಾನುವಾರ ಅನುಶ್ರೀ ಅವರ ಎಂಗೇಜ್ಮೆಂಟ್ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಲಿದೆ. ಹುಡುಗ ಮೂಲತಃ ಕೊಡಗಿನವರಾಗಿದ್ದು, ಕೊಡಗಿನಲ್ಲಿ ನಡೆಯುತ್ತಾ ಮದುವೆ ಅಥವಾ ಮಂಗಳೂರಿನಲ್ಲಿ ನಡೆಯುತ್ತಾ ಅಥವಾ ಅನುಶ್ರೀ ಅವರು ಸೆಲೆಬ್ರಿಟಿ ಆಗಿರುವಂತಹ ಕಾರಣಕ್ಕಾಗಿ ಅನೇಕರು ಬರುವಂತಹ ಸಾಧ್ಯತೆಗಳಿರುವಂತಹ ಕಾರಣಕ್ಕಾಗಿ ಬೆಂಗಳೂರಿನಲ್ಲೇ ನಡೆಯುತ್ತಾ ಎಂಗೇಜ್ಮೆಂಟ್ ಅನ್ನುವಂತಹ ಸುದ್ದಿ ಇದೀಗ ಅನೇಕರ ಪ್ರಶ್ನೆಯಾಗಿದೆ. ಇನ್ನು ಅನುಶ್ರೀ ಅವರು ಎಲ್ಲಿ ಎಂಗೇಜ್ಮೆಂಟ್ ಆಗ್ತಾ ಇದ್ದಾರೆ ಅನ್ನೋದನ್ನ ಕೂಡ ಎಲ್ಲೂ ಬಿಟ್ಕೊಟ್ಟಿಲ್ಲ. ಮದುವೆ ಮಾತ್ರ ಗ್ರ್ಯಾಂಡ್ ಆಗಿ ಪ್ಯಾಲೇಸ್ ಗ್ರೌಂಡ್ ಅಲ್ಲೇ ಆಗಬಹುದು ಅನ್ನೋದನ್ನ ಹೇಳಲಾಗ್ತಾ ಇದೆ. ಯಾಕಂದ್ರೆ ಅನುಶ್ರೀ ಅವರು ತುಂಬಾ ಜನ ಸೆಲೆಬ್ರಿಟಿಗಳಿಗೆ ಆಪ್ತರು. ಅನುಶ್ರೀ ಅವರ ಮದುವೆ ಅಂತಂದ್ರೆ ಅನೇಕ ಸೆಲೆಬ್ರಿಟಿಗಳು ಕೂಡ ಮದುವೆಗೆ ಬರ್ತಾರೆ. ಅದಲ್ಲದೇನೆ ಅಪ್ಪು ಅಭಿಮಾನಿಗಳು ಕೂಡ ಅನುಶ್ರೀ ಅವರ ಮದುವೆಗೆ ಹಾಜರಾಗ್ತಾರೆ. ಸೊ ಆ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವಂತಹ ನಿಟ್ಟಿನಲ್ಲಿ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಅದ್ದೂರಿಯಾಗಿ ಮದುವೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಅನ್ನುವಂತಹ ಸುದ್ದಿ ವೈರಲ್ ಆಗಿದ್ದು, ಆಗಸ್ಟ್ ಇಪ್ಪತ್ತೆಂಟಕ್ಕೆ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಆರತಕ್ಷತೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಇನ್ನುಳಿದಂತೆ ಅಪ್ಪು ಅಭಿಮಾನಿಗಳಾದಂತಹ ರೋಷನ್ ಅವರು ಅನುಶ್ರೀ ಅವರಿಗೆ ಬಹು ವರ್ಷಗಳಿಂದ ಪರಿಚಯವಾಗಿದ್ರು. ಹೇಗೆ ಅಂತ ಅಂದ್ರೆ ಯುವ ಶ್ರೀದೇವಿ ಮತ್ತು ಅಪ್ಪು ಫ್ಯಾಮಿಲಿ ಅವರು ಈ ಹುಡುಗನಿಗೆ ತುಂಬಾನೇ ಪರಿಚಿತ. ಎಲ್ಲರೂ ಕೂಡ ಒಟ್ಟಿಗೆನೆ ಒಂದಷ್ಟು ಸೆಮಿನಾರ್ಸ್ಗಳನ್ನ ಅಟೆಂಡ್ ಮಾಡಿದ್ದಾರೆ. ಅವರು ಕೂಡ ಯಾವುದೋ ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ವರ್ಕ್ ಮಾಡಿದ್ದಾರೆ ರೋಷನ್ ಅವರು ಕೂಡ. ಮತ್ತು ಅವರಿಗೂ ಕೂಡ ಸಿನಿಮಾ ಅಂತಂದ್ರೆ ಸ್ವಲ್ಪ ಮಟ್ಟಕ್ಕೆ ಇಂಟ್ರೆಸ್ಟ್ ಇದೆ. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು ಕೂಡ ಅಪ್ಪು ಅಪ್ಪು ಅವರ ಸಿನಿಮಾ ಎಲ್ಲದರ ಬಗ್ಗೆ ವಿಪರೀತವಾದಂತಹ ವ್ಯಾಮೋಹವನ್ನ ಇಟ್ಕೊಂಡಿದ್ರು ರೋಷನ್ ಅವರು. ಹಾಗಾಗಿ ಅಪ್ಪು ದೊಡ್ಡ ಅಭಿಮಾನಿಯಾದಂತಹ ಕಾರಣಕ್ಕಾಗಿ ಹೀಗೇನೆ ಅಪ್ಪು ಇಂದಲೇ, ಅಪ್ಪು ಕಾರಣದಿಂದಲೇ, ಅಪ್ಪು ಫ್ಯಾಮಿಲಿ ಅವರಿಂದಲೇ ರೋಷನ್ ಅವರು anchor Anushree ಅವರಿಗೆ ಪರಿಚಯ ಆಗ್ತಾರೆ. ಅದಾದ್ಮೇಲೆ ಅವರಿಬ್ಬರ ನಡುವೆ ಒಂದು ಆಪ್ತತೆ, ಸ್ನೇಹಿತತೆ ಬೆಳೆಯುತ್ತೆ ಅನ್ನುವಂತಹ ವಿಚಾರ ತಿಳಿದು ಬರ್ತಾ ಇದೆ. ಹಾಗೆ ಮುಂದುವರ್ಕೊಂಡು ಹೋಗಿ ಅವರು ತೀರಾನೇ ಆಪ್ತರಾಗ್ತಾರೆ. ಅದಾದ್ಮೇಲೆ ಸ್ನೇಹಿತರಾಗಿ ಹಾಗೆ ಮುಂದುವರಿತಾ ಇರ್ತಾರೆ. ಆದ್ರೆ ಯಾವಾಗ ಅಪ್ಪು ಅವರು ನಿಧನರಾಗ್ತಾರೋ ಅದಾದ ನಂತರ ಅನುಶ್ರೀ ಅವರು ತಮ್ಮ ಫೀಲಿಂಗ್ಸ್ ಅನ್ನ ಅಪ್ಪು ಅಭಿಮಾನಿಯಾದಂತಹ ರೋಷನ್ ಅವರ ಬಳಿ ಶೇರ್ ಮಾಡ್ಕೊಂಡಿದ್ರು. ಆಗ ಅವರಿಬ್ರು ಆಪ್ತರಾಗ್ತಾರೆ. ಅದಾದ್ಮೇಲೆ ಎರಡು ಫ್ಯಾಮಿಲಿಯವರು ಯಾಕೆ ಇವರಿಬ್ರಿಗೆ ಮದುವೆ ಮಾಡಿಸ್ಬಾರ್ದು ಅಂತ ನಿರ್ಧಾರವನ್ನ ಮಾಡ್ತಾರೆ. ಎರಡೂ ಫ್ಯಾಮಿಲಿಯವರು ಕೂತು ಮಾತನಾಡಿದಂತಹ ಸಂದರ್ಭದಲ್ಲಿ ಇಬ್ಬರನ್ನ ಒಪ್ಪಿಸುವಂತಹ ಪ್ರಯತ್ನವನ್ನ ಮಾಡ್ಲಾಗ್ತೆ. ಇಲ್ಲಿ ಅಪ್ಪು ಅವರ ಮಡದಿ ಅಶ್ವಿನಿ ಅವರು ಕೂಡ ಅನುಶ್ರೀ ಅವರ ಜೊತೆಗೆ ಮಾತನಾಡಿದ್ದಾರೆ, ರೋಷನ್ ಅವರ ಜೊತೆಗೂ ಕೂಡ ಮಾತನಾಡಿದ್ದಾರೆ. ಸೊ ಎಲ್ಲ ಓಕೆ ಆದ್ಮೇಲೆ ಮದ್ವೆಯನ್ನ ಫಿಕ್ಸ್ ಮಾಡಲಾಗಿದೆ ಅನ್ನುವಂಥ ಸುದ್ದಿ ವೈರಲ್ ಆಗ್ತಾ ಇದೆ.
ಭಾನುವಾರ ಬಹಳ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆದರೆ ಕೇವಲ ಸಿನಿಮಾ ರಂಗದ ತಾರೆಯರು ಮಾತ್ರ ಅಲ್ಲ ಮತ್ತು ಅನುಶ್ರೀ ಅವರ ಆಪ್ತರು ಮಾತ್ರ ಈ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಮದುವೆಗೆ ಎಲ್ರಿಗೂ ಆಹ್ವಾನ ನೀಡಿದಂತಹ ಹಿನ್ನೆಲೆಯಲ್ಲಿ ಅನುಶ್ರೀ ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅನುಶ್ರೀ ಅವರು ಏನೂ ಇಲ್ಲದೆ ಇಂಡಸ್ಟ್ರಿಗೆ ಬಂದಂಥವರು ಇವತ್ತು ಅಪಾರವಾದಂತಹ ಪ್ರೀತಿ ಜೊತೆಗೆ ಹೆಸರನ್ನ ಸಂಪಾದಿಸಿರೋದ್ರ ಜೊತೆಗೆ ಆರ್ಥಿಕವಾಗಿ ಕೂಡ ಸದೃಢರಾಗಿದ್ದಾರೆ. ಇದೆಲ್ಲವೂ ಕರ್ನಾಟಕದ ಜನತೆಯಿಂದ ಮತ್ತು ಅಭಿಮಾನಿಗಳಿಂದಾನೇ ಸಾಧ್ಯ ಆಗಿರೋದು ಅನ್ನೋದು ಅನುಶ್ರೀ ಅವರಿಗೂ ಕೂಡ ಗೊತ್ತಿದೆ. ಯಾರಿಗೂ ಕೂಡ ಸಿಗದಂತಹ ಪ್ರೀತಿ ಅನುಶ್ರೀ ಅವರಿಗೆ ಒಬ್ಬ ನಿರೂಪಕಿಯಾಗಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ಮದುವೆಯನ್ನ ಜನರ ಸಮ್ಮುಖದಲ್ಲೇ, ಅಭಿಮಾನಿಗಳ ಸಮ್ಮುಖದಲ್ಲೇ ಆಗ್ಬೇಕು ಅನ್ನುವಂತಹ ಆಶೆ ಕೂಡ ಅವರಿಗಿದೆ. ಈ ಹಿನ್ನೆಲೆಯಲ್ಲಿ ಮದುವೆಗೆ ಸಾಕಷ್ಟು ತಯಾರಿ ಕಾರ್ಯಗಳು ಕೂಡ ನಡೆದಿದೆ. ಇನ್ನು ರೋಷನ್ ಅವರ ಕ್ಯಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗಿದೆ.
ಕೆಲವು
ಕೆಲವರು ಅವರ ಬಗ್ಗೆ ಕ್ರಿಶ್ಚಿಯನ್ ಅಂತ ಹೇಳ್ತಿದ್ರೆ, ಇನ್ ಕೆಲವರು ಗೌಡ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಕೆಲವರು ಅವರನ್ನ ಮುಸ್ಲಿಮ್ಸ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಪ್ರೀತಿಗೆ ಜಾತಿ ಭೇದ ಭಾವ ಯಾವುದೂ ಇಲ್ಲ, ಪ್ರೀತಿಗೆ ಕಣ್ಣು ಇಲ್ಲ ಅನ್ನೋದು ಬಹುತೇಕರ ಮಾತಾಗಿದೆ. ಪ್ರೀತಿ ಮಾಡೋದಕ್ಕೆ ಮನಸ್ಸಿದ್ರೆ ಸಾಕು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ರೆ ಸಾಕು, ಇಡೀ ಜೀವನ ಒಟ್ಟಿಗೆ ಕಳಿತೀವಿ ಅನ್ನುವಂತಹ ನಂಬಿಕೆ ಇದ್ರೆ ಸಾಕು. ಹೀಗಿರ್ಬೇಕಾದ್ರೆ ಜಾತಿ ಧರ್ಮ ಇದೆಲ್ಲ ಹೀಗ್ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಅನೇಕರು ಮಾಡಿದ್ದಾರೆ. ಒಟ್ಟಿನಲ್ಲಿ ಅನುಶ್ರೀ ಅವರು ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಬಿಟ್ಟುಕೊಟ್ಟಿಲ್ಲ. ಆದ್ರೆ ಹಾಗೂ ಹೀಗೂ ಅವರ ಮದುವೆ ವಿಚಾರ, ಇನ್ವಿಟೇಷನ್ ಹಾಗೆ ಹುಡುಗನ ಫೋಟೋ ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ನೇನು ಮದುವೆ ಮತ್ತು ಎಂಗೇಜ್ಮೆಂಟ್ ಹತ್ರ ಬಂದಿರುವಂತಹ ಹಿನ್ನೆಲೆಯಲ್ಲಿ ಸದ್ಯದಲ್ಲೇ ಅನುಶ್ರೀ ಇದೆಲ್ಲ ವಿಚಾರವನ್ನ ಅವರೇ ಪ್ರಸ್ತಾಪಿಸ್ತಾರೋ ಅಥವಾ ಮದುವೆ ಆದ್ಮೇಲೂ ಹೀಗೆ ಮೌನವಾಗಿ ಮುಂದುವರಿತಾರೋ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಅನುಶ್ರೀ ಅಭಿಮಾನಿಗಳಿಗಂತೂ ಅವರ ಮದುವೆಗಾಗಿ ಕಾತುರತಾ ಇದ್ದು ಇದರಿಂದ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ತಪ್ಪದೇ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಬಹುದು.